ನನಗೆ ಎರಡು ದಿನದ ಹಿಂದೆ ಯಾವುದೋ ವೆಬ್ಸೈಟಲ್ಲಿ ಯೂಟ್ಯೂಬಲ್ಲಿ ಒಂದು ಯಾರೋ ಹೇಳಿಕೆ ಕೊಟ್ಟರು ಅಂತ ಒಂದು ವಿಡಿಯೋವನ್ನು ಕೆಲವ್ರಿಗೆ ಕಳಿಸ್ಕೊಟ್ರು ನಾನು ವೀಡಿಯೋನ ನೋಡಿದೆ ಅದರಲ್ಲಿ ಮಾತಾಡಿದ್ ನೋಡಿದೆ ನಾನು ಇವನು ಯಾರೊಬ್ಬ ಒಳ್ಳೆ ಪೊರ್ಕಿ ಥರ ಮಾತಾಡಿದ್ದಾನಲ್ಲ ಅಂತ ಅನ್ನಿಸ್ತು ನನಗೆ ಮೈಸೂರಲ್ಲಿ ಇಲ್ಲೊಬ್ಬ ಕಾಂಗ್ರೆಸ್ ವಕ್ತಾರ ಅಂತ ಒಬ್ಬ ಪರ್ಕಿ ಇದ್ದಾನೆ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಅಲ್ಲೊಬ್ಬ ಇನ್ನೊಬ್ಬ ಯಾಲ್ ಎಲ್ಲರೂ ಅಪ್ಪ ಅಪ್ಪ ಅಂತ ಕರಿತಾರ ಪರ್ಕಿ ಥರ ಮಾತಾಡೋ ಇದ್ದಾನೆ ಇದರಪ್ಪ ಮದ್ದೂರದಲ್ಲಿ ಹೊಸ ಪರ್ಕಿ ಬಂದಿದ್ದಾನಲ್ಲ ಅಂತ ನನಗೆ ಅನ್ನಿಸ್ತು ಕೊನೆಗೆ ಗೊತ್ತಾಗಿದ್ದು ಯಾರಪ್ಪ ಅಂದ್ರೆ ಅಲ್ಲಿ ಸನ್ಮಾನ್ಯ ಶಾಸಕರಾಗಿರುವಂತಹ ಉದಯ್ ಕದಲೂರು ಅಂತ ಗೊತ್ತಾಯ್ತು ನನಗೆ ಆಶ್ಚರ್ಯ ಆಯಿತು ಅಲ್ಲೇನೋ ಹಿನ್ನೆಲೆ ಬಗ್ಗೆ ಮಾತಾಡ್ತಾ ಇದ್ದಾರೆ ಯಾವುದೋ ಪತ್ರದ ಬಗ್ಗೆ ಮಾತಾಡ್ತಾ ಇದ್ದಾರೆ ಹೆಸರಿಗೆ ಹಿಂದೆ ಮುಂದೆ ನಾಯಿ ಸೇರಿಸಿ ಇದ್ದಾರೆ ಈ ಪರ್ಕಿಗಳಷ್ಟೇ ಈ ಥರ ಮಾತಾಡೋಕ್ಕೆ ಸಾಧ್ಯ ಸನ್ಮಾನ್ಯ ಶಾಸಕರಾದಂಥವರು ಈ ರೀತಿ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ ನನ್ನ ಪ್ರತಾಪ್ ಸಿಂಹನ ಹಿನ್ನೆಲೆ ಗೊತ್ತಾ ಅಂತ ಕೇಳ್ತಿದ್ದಾರೆ ಉದಯವ್ರೆ ಪ್ರತಾಪ್ ಸಿಂಹ ಗಾಂಧಿನಗರದಲ್ಲಿ ಲಾಡ್ಜ್ ರೂಮ್ ಮಾಡಿಕೊಂಡು ಇಸ್ಪೀಟ್ ಆಡಿಸ್ಕೊಂಡು ಬಂದಿಲ್ಲ ಕಸಿನೋದಲ್ಲಿ ಟೇಬಲ್ ಬುಕ್ ಮಾಡಿಕೊಂಡು ಜನರಿಗೆ ಹೆಣ್ಣು ಎಣ್ಣೆಯನ್ನು ಫ್ರೀಯಾಗಿ ಕೊಟ್ಬಿಟ್ಟು ಕಾಸು ಮಾಡಿಬಿಟ್ಟು ಜನರಿಗೆ ಕವರಿ ಕೊಟ್ಬಿಟ್ಟು ಲಾಟ್ರಿ ಎಮ್ ಎಲ್ ಎ ಆಗಿ ಬಂದಿಲ್ಲ ನಾನೊಬ್ಬ ರೈಟ್ರಾಗಿ ಬಂದಿರೋ ಅಂಥವನು ದಯವಿಟ್ಟು ನೀವರು ಶಾಸಕರಿದ್ದೀರಿ ನಿಮ್ಮ ಹಿನ್ನೆಲೆಯಲ್ಲೇ ಥರನೇ ಬೇರೆಯವ್ರನ್ನೂ ನೋಡೋಕೆ ಹೋಗಬೇಡಿ ನೀವು ನೀವು ಈ ರೀತಿ ನಿಮ್ಮ ಬಾಯಲ್ಲಿ ಈ ಥರ ಮಾತುಗಳೆಲ್ಲ ಬರಬಾರ್ದು ಸರ್ ಈ ಥರ ಮಾತು ಏನಿದೆಯಲ್ಲ ನೀವು ಈ ಹಿಂದನೂ ಕೂಡ ನಮ್ಮ ಶ್ರೀರಾಮ್ಪಟ್ಣದ ರವೀಂದ್ರ ಅವ್ರ ಬಗ್ಗೆ ಇದೇ ಥರ ಮಾತಾಡಿದಿರಿ ನೀವು ಏನು ಕಚ್ಚೆ ಗಿಚ್ಚೆ ಇವೆಲ್ಲ ಮಾತಾಡ್ತಿದ್ದೀರಿ ಸರ್ ನೀವೆಲ್ಲ ಈ ಏನು ಈ ಥರ ಜೂ ಜೂ ಗೀಜು ಎಲ್ಲ ಓಡಾಡ್ತಿರ್ತೀರಿ ಬಹುಶಃ ಈ ಥರ ಬೇರೆಯವ್ರ ಬಗ್ಗೆ ಎಲ್ಲ ನೀವು ಈ ಥರ ಕಚ್ಚೆ ಎಲ್ಲ ಮಾತಾಡ್ತಿರಲ್ಲ ನೀವು ಮನೆಯಲ್ಲೇ ಇರ್ತಿರೋ ಕ್ಷೇತ್ರದಲ್ಲಂತೂ ಇಲ್ಲ ಮನೇಲಿ ಇರ್ತಿರೋ ಗೊತ್ತಿಲ್ಲ ನಿಮ್ಮನ್ನು ನಿಮ್ಮ ಮನೆಯಲ್ಲೋ ಕುಟುಂಬದಲ್ಲೋ ಯಾರು ಸಂತ್ರಸ್ತರು ಫಲಾನುಭವಿಗಳಿದ್ದಾರೆ ಯಾಕೆ ಇಷ್ಟೊಂದು ಖಚಿತವಾಗಿ ಹೇಳ್ತಾ ಇದ್ದೀರಲ್ಲ ನೀವು ಸಾರ್ವಜನಿಕ ಜೀವನದಲ್ಲಿ ಸ್ವಲ್ಪ ಸಭ್ಯತೆಯನ್ನು ಇಟ್ಕೊಂಡು ಮಾತಾಡಬೇಕಾಗುತ್ತೆ ಅಲ್ಲೇನೋ ಇಸ್ಪಿಟ್ ತಟ್ಟಬೇಕಾದ್ರೆ ಅಲ್ಲಿ ಟೇಬಲಲ್ಲಿ ಜೊತೆಲಿ ಕೂತಿರ್ತಾರಲ್ಲ ಎದುರುಗಡೆ ಎಣ್ಣೆ ಹೊಡ್ಕೊಂಡು ಮಾತಾಡ್ದಂಗೆ ಅಥವಾ ಕಸಿನೋದಲ್ಲಿ ಅಲ್ಲಿ ಡಾನ್ಸ್ ಮಾಡ್ತಿರ್ತಾರಲ್ಲ ಎದುರುಗಡೆ ಮತ್ತಿನಲ್ಲಿ ಮಾತಾಡ್ತಾ ಇದ್ದಂಗೆ ಸಾರ್ವಜನಿಕ ಜೀವನದಲ್ಲಿ ಮಾತಾಡಬಾರ್ದು ಸರ್ ಎಲ್ಲ ಒಂದು ಸರಿ ಗೆದ್ದಿದ್ದೀರಿ ಜೂಜಲ್ಲಿ ಹೆಂಗೆ ಗೆದ್ದಂಗೆ ಇಲ್ಲೂ ಕೂಡ ಮದ್ದೂರಿನಲ್ಲಿ ಗೆದ್ದಿದ್ದೀರಿ ನೀವು ಆದರೆ ಇಲ್ಲಿ ನಿಮ್ಮ ಜೊತೆ ಜೈಕಾರ ಹಾಕ್ಲಿಕ್ಕೆ ಕೇಕ್ ಹಾಕ್ಲಿಕ್ಕೆ ಅಣ್ಣ ಸೂಪರಾಗಿ ಮಾತಾಡಿದೆ ಅಂತ ಹೇಳೋದಕ್ಕೆ ಇದು ಕಸಿನೋದ ಟೇಬಲ್ಲು ಅಲ್ಲ ಇಸ್ಪೀಟಿನ ಜೂಜು ಅಲ್ಲ ಇದು ನಿಮ್ಮ ಹೆಸರನ್ನು ತಿರ್ಚಕ್ಕೆ ನನಗೆ ಬರೋಲ್ಲ ಅಂತ ತಿಳ್ಕೊಂಡಿದ್ದೀರ ನಿಮಗೆ ನೀವು ಅಂದ್ಕೊಂಡಿದ್ದೀರಾ ದಯವಿಟ್ಟು ಸಾರ್ವಜನಿಕವಾಗಿ ಮಾತಾಡ್ಬೇಕಾರೆ ಪಕ್ಕದಲ್ಲೊಂದು ಮಹಿಳೆನ ಕೂರಿಸ್ಕೊಂಡು ನೀವು ಈ ರೀತಿ ಮಾತಾಡ್ತೀರಿ ನೀವು ನಿಮಗೆ ಏನೊಂದು ಒಂದು ಸಭಾ ಮರ್ಯೋದಿಲ್ಲ ನಿಮಗೆ ಕಸಿನೋದ ಟೇಬಲ್ಗಳು ಇಸ್ಪಿಟ್ ತಟ್ಟುವಂತಹ ಅಡ್ಡಗಳಿಗೂ ಪ್ರಸ್ಪೀಟಿಗೂ ವ್ಯತ್ಯಾಸ ಗೊತ್ತಿಲ್ವ ಸರ್ ಮದ್ದೂರಿನಲ್ಲಿ ಡಿ ಸಿ ತಮ್ಮಣ್ಣವರು ಬಹಳಷ್ಟು ವರ್ಷದಿಂದ ಅಲ್ಲಿನ ಶಾಸಕರಾಗಿದ್ದರು ಮುಸಲ್ಮಾನರೇನು ಹೊಸದಾಗಿ ಬಂದಿದ್ದವರಲ್ಲ ಅವರು ಯಾವತ್ತೂ ಕೂಡ ಸಮಸ್ಯೆ ಏನಾಗಿಲ್ಲ ಗಣೇಶ ಪ್ರೊಸನ್ ಮೇಲೆ ಕಲ್ಲು ಹೊಡೆದಿದ್ದಾಗಿಲ್ಲ ಸಾರ್ವಜನಿಕ ಜೀವನದಲ್ಲಿ ಟೀಕೆಗಳು ಬರ್ತವೆ ಅದನ್ನು ಎದುರಿಸ್ಬೇಕು ಅಲ್ಲಿ ಬಂದಾದ ಮೇಲೆ ಕಲ್ಲು ಹೊಡೆದಿರೋದ್ರ ಬಗ್ಗೆ ಬಿಟ್ಟು ಅಲ್ಲಿಗೆ ಯಾರ್ಯಾರು ಬಂದಿದ್ರಿ ಅವ್ರ ಬಗ್ಗೆ ಎಲ್ಲರೂ ಕೂಡ ನೀವು ಕೆಟ್ಟ ಕೆಡ್ದಾಗ ಮಾತಾಡ್ತಿರಲ್ಲ ಏನು ಮದ್ದೂರಿಯನ್ನು ನಿಮಗನ್ನು ಬರ್ಕೊಟ್ಟಿದ್ದಾರೆ ನಿಮಗೆ ನಿಮ್ಮೇನು ರಿಯಲ್ ಎಸ್ಟೇಟದು ಅಡ್ಡನ ಅದು ಅಥವಾ ನಿಮ್ಮದೇನಾದರೂ ಜೂಜ್ ಮಾಡಿಸೋವಂಥ ಜೂಜಾಡುವಂಥ ದಂಧೆಯ ಕೇಂದ್ರನ ಅದು ಯಾ ನಾವು ಬಂದು ಅಲ್ಲಿ ಘಟನೆ ನಡೆಯೋದಕ್ಕೆ ಬಂದು ಮಾತನಾಡಿದ್ವಿ ಜನರ ಜೊತೆ ನಿಂತಿದ್ವಿ ನೀವೆಲ್ಲೋಗಿ ಅಲ್ಲಿವರೆಗೂ ಆ ಘಟನೆ ನಡೆದಾಗ ನೀವೆಲ್ಲಿದ್ದಿರಿ ನೀವು ಅವತ್ತೇನಾದ್ರು ಬಂದಿದ್ದಿದ್ರಿ ನೀವು ಜನನೇ ನೀವು ತಕ್ಕ ಪಾಠವನ್ನು ಕಲಿಸೋರು ಈ ಥರ ಮಾತಾಡೋ ಅಂಥದ್ದಲ್ಲಿ ಕಮ್ಮಿ ಮಾಡಿ ಸರ್ ನಿಮ್ಗೆ ಒಬ್ರಿಗೆ ಭಾಷೆ ಬರೋವಂಥದ್ದಲ್ಲ ನಮಗೂ ಬರುತ್ತೆ ನಿಮ್ಮಂಥವ್ರಿಗೆ ಭಾಳ ಜನನ ಲಕ್ಷಾಂತರ ಜನರನ್ನ ನಾನೊಬ್ಬ ರೈಟ್ರಾಗಿ ಓದಿಸಿದ್ದೀನಿ ನಿಮ್ಮ ಭಾಷೆ ನನಗೂ ಬರುತ್ತೆ ಆದರೆ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ ಇಲ್ಲಿ ಏನೋ ಒಬ್ಬ ಪೊರ್ಕಿ ಇದ್ದಾನಲ್ಲ ಆ ಪರ್ಕಿ ಥರ ನೀವು ಮಾತಾಡಬೇಡಿ ನೀವು ಮುನ್ನ ಶಾಸಕರಿದ್ದೀರಿ ನೀವು ಆ ಪೊರ್ಕಿನ ಐದೈದು ಸಾರಿ ಜನ ಸೋಲಿಸಿದ್ದಾರೆ ಅವ್ನಿಗೆ ಬ ಜನನೇ ಅವ್ನಿಗೆ ಹಣ ಪಟ್ಟಿ ಕಟ್ಟಿದ್ದಾರೆ ನಿಮ್ಗೆ ಗೊತ್ತಿಲ್ಲದೆಲ್ಲ ಜನ ಗೆಲ್ಸ್ಬಿಟ್ಟಿದ್ದಾರೆ ಈ ಸರಿ ಇನ್ನೊಂದು ಸಾರಿ ಉಳಿಸ್ಕೊಳ್ಬೇಕು ಅಂತಂದರೆ ಸ್ವಲ್ಪ ಗೌರವಯುತವಾಗಿ ಸಾರ್ವಜನಿಕ ಜೀವನದಲ್ಲಿ ನಡ್ಕೊಳ್ಳೋ ಕೆಲಸವನ್ನು ನೀವು ಮಾಡಿ ಆಮೇಲೆ ನಿಮಗೆ ಪಿತೃ ಸಮಾನರಾಗಿ ಸಿದ್ದರಾಮಯ್ಯ ಸಾಹೇಬ್ರಿದ್ದಾರೆ ಅದೇ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರಿದ್ದಾರೆ ಏನು ಪತ್ರ ಪತ್ರ ಅಂತಿರಲ್ಲ ಎಲ್ಲಿದೆ ಪತ್ರ ತೋರಿಸ್ರಿ ಸುಮ್ಮನೆ ಏನೇನು ಕೂತ್ಕೊಂಡು ಮನೆಯವ್ರನ್ನೆಲ್ಲ ಅಂತ ಕೆಲಸ ಮಾಡಬೇಡಿ ನಿಮ್ಮ ಮನೆಯವ್ರ ಬಗ್ಗೆ ನಾನು ಹೇಳಲ್ಲ ನಾನು ಎಲ್ಲರ ಬಗ್ಗೆ ಕಚೇರಿಕು ಅಂತ ಹೇಳ್ತಿರಲ್ಲ ಹಾಗಾದ್ರೆ ನಿಮ್ಮ ಮನೆಗೆ ನಿಮ್ಮ ಕುಟುಂಬಕ್ಕೆ ಯಾರು ಬಂದು ಹೋಗ್ತಿರ್ತಾರಾ ಏನು ಮಾತಾಡ್ತೀರಿ ಉದಯ್ ಗೌರವಯುತವಾಗಿ ಮಾತಾಡೋದು ಕಲ್ತ್ಕೊಳ್ಳಿ ನಿಮ್ಮ ಮದ್ದೂರಿಗೆ ಬಂದುಬಿಟ್ಟು ನಾನು ಹೋಗಿರೋದು ಅಲ್ಲಿ ಬಂದು ನಿಮ್ಮೂರನ್ನಲ್ಲೇ ಕುತ್ಕೊಂಡ್ಬಿಟ್ಟು ನಾಲ್ಕು ಜನ ಪತ್ರಿಕಾಗೋಷ್ಠಿಲಿ ಮಾತಾಡಲ್ಲ ಜನ ಸಮುದಾಯದ ಎದುರುಗಡೆ ಬಂದು ಮಾತಾಡ್ರಿ ಬೇಕಾದ್ರೆ ಅಲ್ಲಿ ಕರೆಸಿ ನಾನು ಬರ್ತೀನಿ ಇನ್ನಾದ್ರೂ ಕೂಡ ನಿಮ್ಮ ಹಿನ್ನೆಲೆ ಏನಿತ್ತಲ್ವ ಅದನ್ನೆಲ್ಲ ಬಿಟ್ಬಿಟ್ಟು ಈ ಜೂಜುಕೋರ್ ಎದುರುಗಡೆ ಮಾತಾಡುವಂತ ಭಾಷೆ ಇದೆಲ್ಲ ಅದನ್ನು ಬಿಟ್ಬಿಟ್ಟು ಒಬ್ಬ ಜನಪ್ರತಿನಿಧಿ ಅನ್ನೋದನ್ನು ಅರ್ಥ ಮಾಡಿಕೊಂಡು ಇನ್ನು ಮುಂದೆ ಮಾತಾಡಿ ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗ್ಬೇಕಂತೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮೆಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನ ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ नई थ्री फाइव थ्री डबल टू फोर डबल वन पब्लिक इंपैक्ट जनशक्त निर्णायक